ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನ.
ಪ್ರಮುಖವಾಗಿ ಐದು ಪ್ರಭೇದದ ಜೇನುನೊಣಗಳಿದ್ದಾವೆ. ಸೊ ಎಲ್ಲಾ ಜೇನುಗಳನ್ನು ನಾವು ಸಾಕ್ಲಿಕ್ಕೆ ಬರೋದಿಲ್ಲ. ಸೊ ಐದು ಪ್ರಭೇದಗಳು ಯಾವ್ಯಾವು ಅಂದ್ರೆ ಹೆಜ್ಜೇನು. ಹೆಜ್ಜೇನು ನೋಡಿದ್ರಲ್ವಾ, ಎಲ್ಲ ದೊಡ್ಡ ದೊಡ್ಡ ಮರಗಳಲ್ಲಿ ಬಿಲ್ಡಿಂಗ್ಗಳಲ್ಲಿ ಕಟ್ಟಿರುತ್ತೆ. ಸೊ ಹೆಜ್ಜೇನಿದೆ. ಮತ್ತೆ ತುಡುವೆ ಜೇನು. ತುಡುವೆ ಜೇನು ಅಂದ್ರೆ ಈ ಜೇನೆ ನಾವು ತುಡುವೆ ಜೇನು ಅಂತ ಹೇಳೋದು. ಸೊ ಈ ಹುತ್ತದಲ್ಲಿ, ಮರದ ಪಟ್ರೆಯಲ್ಲಿ ಅದೆಲ್ಲ ಕಟ್ಟುತ್ತಲ್ಲ, ಕತ್ತಲು ಪ್ರದೇಶದಲ್ಲಿ ವಾಸ ಮಾಡುವಂತ ಒಂದು ಪ್ರಭೇದ, ಅದನ್ನ ನಾವು ತುಡುವೆ ಜೇನು ಅಂತ ಹೇಳ್ತೀವಿ. ಅದಲ್ದಿರ ಮತ್ತೆ ಕೋಲು ಜೇನು, ಅದಲ್ದಿರ ಇನ್ನೊಂದು ನಸರು ಜೇನು ಅಂತ ಹೇಳ್ತೀವಿ.
ಸಣ್ಣಕ್ಕಿರುತ್ತೆ.
ಹಾ, ಅದು ನಸರು ಜೇನು ಅಥವಾ ರಾಳೆ ಜೇನು ಅಥವಾ ಕೆಲವು ಕಡೆ ಸೊಳ್ಳೆ ಜೇನು.
ಹಾ.
ಸಣ್ಣದಾಗಿ ಒಂದು ಟ್ಯೂಬ್ ತರ ಹೋಲ್ ಮಾಡಿ ಆ ಸಣ್ಣ ಟ್ಯೂಬ್ ಅಲ್ಲಿ ಓಡಾಡ್ತಿರ್ತವೆ, ಅದು ಸಹ ಜೇನುನೊಣನೆ. ಅದಲ್ದಿರ ಯುರೋಪಿಯನ್ ಜೇನು ಅಂತ ಇದೆ ಮತ್ತೊಂದು, ಅದು ನಮ್ಮ ದೇಶದಲ್ಲ ಬೇರೆ ದೇಶದಿಂದ ನಾವು ಇಲ್ಲಿ ತರಿಸಿ ನಾವು ಸಾಕಾಣಿಕೆ ಮಾಡ್ತಾ ಇರೋಂಥದ್ದು. ಸೊ ಅವೆಲ್ಲಾನು ಇದಾವೆ. ಮತ್ತೆ ಕೋಲ್ ಜೇನಾದ್ರೆ ಏನ್ ಮಾಡುತ್ತೆ, ಒಂದೇ ಒಂದ್ ಏರಿಯಾನ ಮಾತ್ರ ಕಟ್ಟುತ್ತೆ. ಆದ್ರೆ ಈ ಜೇನ್ ಆತರ ಅಲ್ಲ, ಒಂದ್ರ ಪಕ್ಕ ಒಂದ್ ಕಟ್ಕೊಂಡು ಹೋಗ್ತಾ ಇರುತ್ತೆ. ಐದು ಆರು ಏಳು ಎಂಟು ಈ ರೀತಿ ಇದು ಜೇನನ್ನ ಕಟ್ಟಿರುತ್ತೆ. ನಾವು ಸಾಕಾಣಿಕೆ ಮಾಡೋ ಅಂತ ಪ್ರಭೇದ ಅಂದ್ರೆ ಇದು ತುಡುವೆ ಜೇನನ್ನ. ಸೊ ಇದನ್ನ ಜೇನು ಸಾಕಾಣಿಕೆಯನ್ನ ಯಾಕೆ ಮಾಡ್ಬೇಕು ಮತ್ತೆ ಹೇಗ್ ಮಾಡ್ಬೇಕು? ಪರಾಗಸ್ಪರ್ಶ ಮುಖ್ಯವಾಗಿ ನಮ್ಗೆ ಪ್ರತಿಯೊಂದು ಬೆಳೆ, ಯಾವ್ದೇ ಯಾವ್ದೇ ಬೆಳೆ ತಗೊಳ್ಳಿ ನೀವು, ನೀವು ಯಾವುದೇ ಬೆಳೆ ಹಾಕಿದ್ರು ಹೂವಾಗಿ ಹೂವಿಂದ ಅದು ಕಾಯಿ ಕಟ್ಟಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಜೇನುನೊಣಗಳು ಅದರಲ್ಲಿ ಕೆಲಸ ಮಾಡ್ಬೇಕು. ಜೇನುನೊಣಗಳು ಕೆಲಸ ಮಾಡೋದ್ರಿಂದ ಅವು ಪರಾಗಸ್ಪರ್ಶ ಚೆನ್ನಾಗಾಗ್ತವೆ. ಪರಾಗಸ್ಪರ್ಶ ಆಗೋದ್ರಿಂದ ನಮ್ಗೆ ಇಳುವರಿ ಹೆಚ್ಚೆಚ್ಚು ಬರ್ತದೆ. ಓಕೆನಾ? ಸೊ ಯಾವ್ದನ ತಗೊಳ್ಳಿ ನೀವು. ಈಗ ನಾವು ಇಲ್ಲಿ ಬಾಳೆ ಗಿಡ ತೋಟದಲ್ಲಿ ಇಟ್ಟಿದೀವಿ. ಈಗೆಲ್ಲ ನಮ್ ನೋಡಿ ಒಂಬಳೆ ಬಂದ ಬರ್ತಾ ಇದೆ, ಈಗೆಲ್ಲ ಒಂಬಳೆ ಬರ್ತಾ ಇದೆ, ಇದ್ ಬರ್ತಾ ಇದೆ. ಸೊ ಅದ್ರಲ್ಲಿ ತುಂಬಾ ಚೆನ್ನಾಗಿ ನಮ್ಗೆ ಜೇನುತುಪ್ಪ ಸಿಗ್ತದೆ ಬಾಳೆದಲ್ಲಿ. ಸೊ ಬಾಳೆ ಗಿಡದಲ್ಲಿ ತುಂಬಾ ಚೆನ್ನಾಗಿ ನಮ್ಗೆ ಜೇನುತುಪ್ಪ ಸಿಗ್ತದೆ.
ಈ ಸ್ಟೇಜ್ ಅಲ್ಲಿ ಇರ್ಬೇಕಾ ಸರ್?
ಹೌದು, ಈ ಹೂವ ಬಿಡೋ ಹಂತದ ಹಂತದಲ್ಲಿ ಇಡ್ಬೇಕಾಗುತ್ತೆ. ಸೊ ಇಟ್ಟಾಗ ಏನಾಗ್ತದೆ, ಅಲ್ಲೆಲ್ಲ ನೋಡ್ಬೋದು, ಆ ಕಡೆ ಅಲ್ಲೋ ಇದೆಯಲ್ಲ ಹಿಂದೆ, ಆ ಮರದಲ್ಲಿ ತುಂಬಾ ಚೆನ್ನಾಗಿ ಒಳಗಡೆ ಹೋಗಿ ಕೆಲಸ ಮಾಡಿ ಬರೋದ್ರಿಂದ ಆ ಕಾಯಿನೂ ಸಹ ತುಂಬಾ ಲೆಂತಿಯಾಗಿ ಬರ್ತವೆ ಮತ್ತೆ ದಪ್ಪ ಬರ್ತವೆ. ಸೊ ತೂಕ ಜಾಸ್ತಿ ಬರ್ತದೆ.
ಇದು ಏಲಕ್ಕಿ ಬಾಳೆ.
ಅಲ್ಲ, ಪಚ್ಚಬಾಳೆ ಆಯ್ತಾ? ಸೊ ಈ ತರ ನಾವು ಬೆಳೆ ಇಡ್ತೀವಿ. ಬರೀ ಈ ಬಾಳೆ ಒಂದೇ ಅಲ್ಲ, ಉದಾಹರಣೆಗೆ ನೀವು ತೋಟಗಾರಿಕೆ ಬೆಳೆ ಬೇರೆ, ಈಗ ಸೌತೆಕಾಯಿ ತಗೊಳ್ಳಿ, ಕುಂಬಳಕಾಯಿ ತಗೊಳ್ಳಿ, ಮತ್ತೆ ಯಾವುದೇ ಬೆಳೆಗಳು ನೀವು ಆ, ಟೊಮೊಟೊ ತಗೊಳ್ಳಿ. ಸೊ ಎಲ್ಲಾ ಬೆಳೆಗಳಿಗೂ ಇವತ್ತು ಜೇನುನೊಣ ಅತ್ಯವಶ್ಯಕ. ಬರೀ ಅವಶ್ಯಕತೆ ಅಲ್ಲ, ಅತ್ಯವಶ್ಯಕತೆ. ಅಂದ್ರೆ ಹೂವಗಳು ಅದ್ರ ಪರಾಗಸ್ಪರ್ಶ ಆಗ್ಲಿಲ್ಲ ಅಂದ್ರೆ ಅವು ಕೆಳಗಡೆ ಬಿದ್ದು ಹಾಳಾಗ್ತವೆ, ಅದು ಕಾಯಿ ಕಟ್ಟೋದಿಲ್ಲ. ಅದೇ ಜೇನುನೊಣ ಹೋಗಿ ಕೆಲಸ ಮಾಡಿದ್ರೆ ಅದು ಚೆನ್ನಾಗಿ ಪರಾಗಸ್ಪರ್ಶ ಆಗಿ ಸೊ ನಿಮ್ಗೆ ಅದು ಕಾಯಿಯು ಸಹ ತುಂಬಾ ಲೆಂತಿಯಾಗಿ ಬರ್ತದೆ ಮತ್ತೆ ಸೈಜ್ ಬರುತ್ತೆ. ಇಲ್ಲ ನೋಡಿರ್ಬೋದು ನೀವು, ಸೌತೆಕಾಯಿ ಎಲ್ಲ ಸ್ವಲ್ಪ ಹಿಂಗೆ ಅಂಕುಡೊಂಕಾಗಿರ್ತದೆ. ಸೊ ಮುಂಭಾಗ ದಪ್ಪ, ಹಿಂಭಾಗ ಸಣ್ಣ ಇರ್ತದೆ. ಗಮನಿಸಿದ್ರಾ? ಸೊ ಯಾಕಿರ್ಬೋದು?
ಸರಿಯಾಗಿ ಪರಾಗಸ್ಪರ್ಶ ಆಗಿರೋದಿಲ್ಲ ಆ ಕಾಯಿಗೆ. ಸೊ ಅಲ್ಲಿ ಆ ಒಂದು ಸುತ್ತಮುತ್ತದಲ್ಲಿ ನಾವು ಸೌತೆಕಾಯಿ ಬೆಳೆದಿರ್ತೀವಲ್ಲ, ಅಲ್ಲಿ ಜೇನುಹುಳುಗಳ ಓಡಾಟ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಸರಿಯಾಗಿ ಪರಾಗಸ್ಪರ್ಶ ಆಗಿಲ್ಲ. ಉದಾಹರಣೆಗೆ ತೆಂಗು ತಗೊಳ್ಳಿ. ತೆಂಗು ಒಂಬಳೆ ಹೊಡೆಯೋ ಟೈಮಲ್ಲಿ ನೋಡಿದಿರಾ? ಯಾರಂಗ ಗಮನಿಸಿದಿರಾ ಜೇನುಹುಳುಗಳು ಎಷ್ಟಿರ್ತವೆ ಅದ್ರಲ್ಲಿ ಅಂತ ಹೇಳಿ? ಏನು ಒಂಬಳೆ ಇರುತ್ತಲ್ಲ, ಸೊ ಆ ಒಂಬಳೆಯಲ್ಲೂ ಸಹ ಸರಿಯಾಗಿ ಪರಾಗಸ್ಪರ್ಶ ಆಗ್ಲಿಲ್ಲ, ಹೂವು ಎಲ್ಲ ಉದುರ್ತಾ ಇರ್ತವೆ. ಆ ಹೂವಿನ ಹಂತದಲ್ಲೇನೆ ಮರದಿಂದ ಎಲ್ಲಾನು ಆ ಒಂಬಳೆಯಿಂದ ಹೂವ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೌದಾ? ಸೊ ನಾವ್ ಇಡ್ಬೋದು ಆರಾಮಾಗಿ. ನಾವೇನಾದ್ರನ್ನ ಹಾ ಸೊ ದಿನ ಈ ಹಸು ಕುರಿ ಮೇಕೆ ತರ ಇದನ್ನ ಕಟ್ಬೇಕು, ಹುಲ್ಲಾಕ್ಬೇಕು, ನೀರ್ ಹಾಕ್ಬೇಕು, ನಾವೆಲ್ಲನ ಹೋದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಬಂದು ಹಾಲ್ ಕರಿಬೇಕು ಅನ್ನೋದೇನಿರೋದಿಲ್ವಾ? ಇವ ತಾಣ ತೋಟದಲ್ಲಿ ಇಟ್ರೆ ನೀವು ಆ ಹತ್ತು ದಿವ್ಸಕ್ಕೋ ವಾರಕ್ಕೋ ಒಂದ್ಸಲಿ ಗಮನಿಸಿದ್ರೆ ಸಾಕು. ಅಲ್ಲಿ ಏನಂದ್ರೆ ಅವೇರ್ನೆಸ್ ಕಡಿಮೆ ಇದೆ. ಸೊ ಹಾಗಾಗಿ ಜೇನುತುಪ್ಪನ ಒಂದು ನಮ್ಮ ಆಹಾರ ಪದ್ಧತಿಯಲ್ಲಿ ರೂಢಿಸ್ಕೊಳ್ಬೇಕು ಅಂತ ತುಪ್ಪವನ್ನ ತಿನ್ನಿ ಹೆಚ್ಚಾಗಿ ಇದನ್ನ ನೀವು ಮಾರಾಟ ಮಾಡಿ. ಏನಿಲ್ಲ ಅಂದ್ರೆ ವರ್ಷದಲ್ಲಿ ನೀವು ಕರೆಕ್ಟ್ ಆಗಿ ಅದನ್ನ ಗಮನ ಇಟ್ಟು ನಾವು ಮೇಂಟೈನ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಆರು ಕೆಜಿ ಜೇನುತುಪ್ಪನ ನೀವು ವರ್ಷದಲ್ಲಿ ತೆಗಿಬೋದು. ಯಾಕೆ ಅಂದ್ರೆ ನಾವು ಈ ತರ ಏನಾದ್ರೂ ಅಡ್ಡ ಬಂದ್ ನಿಂತಾಗ ಅವೇನ್ ಮಾಡ್ತವೆ, ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇರ್ತವೆ ಮತ್ತೆ ಬರ್ತಾ ಇರ್ತವೆ. ಸೊ ನಾವೇ ಸಡನ್ ಆಗಿ ಅಡ್ಡ ಹೋದಾಗ ಏನ್ ಮಾಡ್ತವೆ, ಬಂದು ನಮ್ಮ ಬಾಡಿಗೆ ಟಚ್ ಆಗ್ತದೆ. ಟಚ್ ಆದ ಫಾಸ್ಟ್ ಇರುತ್ತಲ್ಲ, ಪೇನ್ ಆಗಿ ಏನ್ ಮಾಡ್ತವೆ, ಅಲ್ಲೇನೆ ಸ್ಟಿಂಗ್ ಮುಳ್ಳು ಬಿಡ್ತದೆ, ಚುಚ್ಚೋ ಅಂತದ್ದು. ಆಗೇನಾಗ್ತದೆ, ಚುಚ್ಚಿದ್ರೆ ಏನಾಗ್ತದೆ ಗೊತ್ತಾ? ಸೊ ಅದು ಒಂದು ಕೆಮಿಕಲ್ ರಿಲೀಸ್ ಮಾಡ್ತದೆ. ಜೇನ್ನೊಣ ಚುಚ್ಚಿದ ತಕ್ಷಣನೇ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ. ಅದೇನಂದ್ರೆ ಅವಕ್ಕೆಲ್ಲ ಇಂಡಿಕೇಶನ್, ಏನೋ ಯಾರೋ ಶತ್ರುಗಳು ಬಂದಿದ್ದಾರೆ, ಸೊ ಹಾಗಾಗಿ ನಮ್ದು ಯಾರೋ ನಮ್ಮ ಒಬ್ಬ ಸದಸ್ಯ ಹೋಗಿ ಅದಕ್ಕೆ ಅವ್ರಿಗೆ ಚುಚ್ಚಿದಾನೆ ಅಂತೇಳಿ ಎಲ್ಲವೂ ಸಹ ಮತ್ತೆ ಚುಚ್ಲಿಕ್ಕೆ ಬರ್ತವೆ. ಒಂದು ಏನು ಹುಳ ಎಲ್ಲ ಇದಾವಲ್ಲ, ಸೊ ಇದರಲ್ಲಿ ಕೆಲಸಗಾರ ನೊಣ ಇರ್ತವೆ, ರಾಣಿ ನೊಣ ಇರ್ತದೆ, ಮತ್ತೆ ಗಂಡು ನೊಣ ಇರ್ತವೆ. ಒಟ್ಟು ಬೇಕಾದ್ರೆ ನಾವು ಸ್ವಲ್ಪ ಏನು ಅಗ್ರೆಸಿವ್ ಇದ್ರೆ ಮೈಲ್ಡ್ ಮಾಡ್ಬೋದು. ಸೊ ಇಲ್ಲ ಅಂದ್ರೆ ನೀವು ನೇರವಾಗಿ ಏನು ಚುಚ್ಚೋದಿಲ್ಲ ಅಂತ ಹೇಳಿದ್ರೆ ನೇರವಾಗಿ ಮುಚ್ಚಳನ ತೆಗೆದು ಈ ರೀತಿ ಇಡ್ಬೋದು. ಜೇನು ಕುಟುಂಬವನ್ನ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿದ್ರೆ ಆದಷ್ಟು ನೀವು ಮಧ್ಯದ ಚೌಕಟ್ಟುಗಳನ್ನ ಮೇಲೆ ಎತ್ತಬಾರ್ದು. ಇದನ್ನ ಚೌಕಟ್ಟು ಅಂತ ಹೇಳ್ತೀವಿ. ಇದೇನಿದೆಯಲ್ಲ ಇದು, ಇದು ಫ್ರೇಮ್, ಇಂಗ್ಲಿಷ್ ಅಲ್ಲಿ ಫ್ರೇಮ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಚೌಕಟ್ಟು ಅಂತ ಹೇಳ್ತೀವಿ. ಇದನ್ನೆಲ್ಲಾ ಸೇರಿ ಕುಟುಂಬ ಅಂತ ಹೇಳ್ತೀವಿ. ಚೌಕಟ್ಟುಗಳನ್ನ ಅಂದ್ರೆ ಕೊನೆಯ ಲಾಸ್ಟ್ ಚೌಕಟ್ಟು ಚೌಕಟ್ಟುಗಳನ್ನೇ ಮೊದ್ಲು ಎತ್ತಬೇಕು. ಮಧ್ಯಭಾಗದ ಚೌಕಟ್ಟು ಏನಾದ್ರೂ ಎತ್ತಲಿಕ್ಕೆ ಹೋದ್ರೆ ರಾಣಿ ಓಡಾಟ ಮಧ್ಯಭಾಗದಲ್ಲೇ ಹೆಚ್ಚಿರ್ತದೆ. ಕೊನೆಯ ಚೌಕಟ್ಟುಗಳಿಗೆ ಸ್ವಲ್ಪ ಕಡಿಮೆ ಹೋಗುತ್ತೆ, ಸ್ವಲ್ಪ ಕಡಿಮೆ ಒಂದ್ ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ, ಫಿಫ್ಟಿ ಪರ್ಸೆಂಟ್ ಹೋಗೋದಿಲ್ಲ. ನಾವೇನಾದ್ರೂ ಮಧ್ಯಭಾಗ ಚೌಕಟ್ಟು ಎತ್ತಕ್ ಹೋದಾಗ ಜಾಯಿಂಟ್ ಆಗಿರುತ್ತೆ ಒಂದಕ್ಕೊಂದು ಅಂಟ್ಕೊಂಡು. ಸೊ ಅವಾಗ ಏನಾಗ್ತದೆ, ನಾವು ಫೋರ್ಸ್ ಆಗಿ ತೆಗೆಯೋದು ಅಥವಾ ಜರ್ಕೊಡ್ದು ಹಿಂಗ್ ಎತ್ತವಾಗ ಏನಾಗ್ತದೆ, ರಾಣಿ ಏನಾದ್ರೂ frame to frame between gap ಅಲ್ಲಿ, ಅಂದ್ರೆ ಚೌಕಟ್ಟಿನ ಮಧ್ಯಭಾಗದಲ್ಲಿ ರಾಣಿ ಬಂದಿದ್ರೆ ಅದು ಪ್ರೆಸ್ ಆಗ ಹೊಟ್ಟೆ ಭಾಗ ಏನಿರ್ತದೆ ಅದು ಪ್ರೆಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಲ್ಲಿ ಒತ್ತದಾಗ ಏನಾಗ್ತದೆ, ಅದು ಮೊಟ್ಟೆ ಇಡೋಂತ ಸಾಮರ್ಥ್ಯನ ಕಳ್ಕೊಳ್ಳುತ್ತೆ. ಕಳ್ಕೊಂಡಾಗ ಆ ಕುಟುಂಬನೇ ನಮ್ಗೆ ಹಾಳಾದಂಗೆ, ನಷ್ಟ ಆದಂಗೆ. ಜಾಗ ಇದೆಯಾ ಇಲ್ಲಿ? ಸೊ ನೀವು ಯಾವ ಚೌಕಟ್ಟು, ಈ ಚೌಕಟ್ಟು ಎತ್ತಬೇಕಂದ್ರೆ ಇದೇ ಎತ್ತಿ, ಇಲ್ಲ ನಾವು ಪಕ್ಕದ ಚೌಕಟ್ಟು ಎತ್ತಬೇಕಂದ್ರೆ ಇದನ್ನ ಈ ಕಡೆ ಸ್ವಲ್ಪ ಜರುಗಿಸಿ ಈ ಚೌಕಟ್ಟುಗಳನ್ನ ನೀವು ಎತ್ಬೋದು. ಹ್ಮ್ ಸೊ ಈ ರೀತಿ ನೀವು ಚೌಕಟ್ಟುಗಳನ್ನ ಎರಿನ ಎತ್ತಬೇಕು. ಎತ್ತಿ ನೀವು ಗಮನಿಸ್ಬೇಕು. ಈ ರೀತಿ ಏನನ್ನ ಗಮನಿಸ್ಬೇಕು? ಮೊದಲನೇದಾಗಿ ಚೌಕಟ್ಟು ಎತ್ತಿರ್ತೀರಲ್ವಾ, ಸೊ ಈ ತರ ಎತ್ತಿದಾಗ ಇದೇನಿದೆಯಲ್ಲ ಇದೆಲ್ಲ, ಸೊ ಇದೆಲ್ಲ ಬ್ರೂಡು ಕಾಣ್ತಾ ಇದೆಯಲ್ಲ ಇಲ್ಲಿ, ಇದೆಲ್ಲ ಬ್ರೂಡು ಮೊಟ್ಟೆ ಮರಿ ಇರೋ ಅಂತದ್ದು. ಸೊ ಈ ಮೊಟ್ಟೆ ಮರಿ ಇರೋ ಅಂತದ್ನ ನಾವು ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಎಷ್ಟೇ ಜೇನುತುಪ್ಪ ಇದ್ರು ನಾವು ತೆಗಿಯೋಗಿಲ್ಲ. ಇದು ಬ್ರೂಡ್ ಚೇಂಬರ್ ಅಂತ ಹೇಳ್ತೀವಿ. ಈ ಅಂದ್ರೆ ಗಮನಿಸ್ಬೇಕಾಗಿರೋದು ನಾವ್ ಇಲ್ಲಿ ಮುಖ್ಯವಾಗಿ ಮೊಟ್ಟೆ ಮರಿ ಇರೋ ಅಂತದ್ದು, ಮತ್ತೆ ಮೇಲ್ಭಾಗ ಕಾಣೋದು ಜೇನುತುಪ್ಪ ಇಲ್ಲಿ ಇದೆಯಲ್ಲ, ಇಲ್ಲಿ ಜೇನುತುಪ್ಪ ಇದು. ಸೊ ಜೇನುತುಪ್ಪ ಇದೆಯಾ, ಪರಾಗ ಇದೆಯಾ, ಮತ್ತೆ ಈ ಮೊಟ್ಟೆ ಮರಿ ಎಲ್ಲವೂ ಸಹ ಇದಾವ ಈ ಕುಟುಂಬದಲ್ಲಿ ಅನ್ನೋದನ್ನ ನಾವು ಪರೀಕ್ಷೆ ಮಾಡ್ಬೇಕು. ಪರೀಕ್ಷೆ ಮಾಡಿದಾಗ ನಮ್ಗೆ ಸೊ ಈಗ ಎಲ್ಲಾನು ಸಹ ಇದ್ರಲ್ಲಿದ್ರೆ ಇದು ಆರೋಗ್ಯವಾದಂತಹ ಕುಟುಂಬ. ಸೊ ಇದ್ರಲ್ಲಿ ರಾಣಿ ಇದೆಯೋ ಇಲ್ವೋ ಅಂತ ಹೇಗೆ ಗುರುತಿಸೋದು? ಒಂದು ಜೇನು ಕುಟುಂಬ ಅಂತ ಹೇಳಿದ್ರೆ ಒಂದು ರಾಣಿ ಇರ್ಲೇಬೇಕು ಅಲ್ವಾ? ಹಾ, ಈಗ ನಾನ್ ಜೇನು ಕೃಷಿಗೂ ಹೊಸಬ, ನಾನು ಟ್ರೈನಿಂಗ್ ತಗೊಂಡೆ, ಒಂದ್ ಬಾಕ್ಸ್ ತಂದು ಇಟ್ಕೊಂಡಿದೀನಿ, ಇದ್ರ ರಾಣಿ ಇದೆಯೋ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ, ಹೇಗೆ ಗುರುತಿಸೋದು? ಸೊ ಒಂದೊಂದೇ ಮೊಟ್ಟೆ ಇಟ್ಟಿದೆ ಈಗ ಇದ್ರಲ್ಲೆಲ್ಲನೂ ಸಹ, ಆಯ್ತಾ? ಮೊಟ್ಟೆ ಮೊಟ್ಟೆ ಇದ್ದಾಗ ಏನ್ ಹೆಚ್ಚಿಗೆ ಅದನ್ನ ನೋಡಿ, ರಾಣಿ ಇಲ್ಲಿದೆ, ಇದು ರಾಣಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಮೇಲ್ಭಾಗ ದಪ್ಪ ಇದೆ ಸ್ವಲ್ಪ ಹುಳ ಕಾಣಿಸ್ತಾ ಇದೆ ಎಲ್ಲರಿಗೂ ಇಲ್ಲಿ? ಇದು ಇದು ರಾಣಿ ನೊಣ. ಆ, ಇಡೀ ಕುಟುಂಬಕ್ಕೆ ಇಲ್ಲಿ ಒಂದು ಹೋಗ್ತಾ ಇದೆಯಲ್ಲ, ಸೊ ಇದೊಂದು ರಾಣಿ ನೊಣ. ಅದಕ್ಕೇನೆ ಇದರಲ್ಲೂ ಸಹ ವಿಭಿನ್ನವಾದ ಪಾತ್ರವನ್ನು ಅವು ನಿರ್ವಹಿಸ್ತವೆ. ಸೊ ಯಾವ ರೀತಿ ಅಂದ್ರೆ ಇದರಲ್ಲಿ ದಾದಿ ನೊಣ ಅಂತ ಹೇಳ್ತೀವಿ, ನರ್ಸ್ ಬಿ ಅಂತೇಳಿ. ನರ್ಸದ್ ಏನ್ ಕೆಲ್ಸ? ಆರೈಕೆ ಮಾಡೋ ಅಂತದ್ದು, ಆರೈಕೆ ದಾದಿಗಳು ಅಂತ ಹೇಳ್ತೀವಲ್ವಾ. ಸೊ ಅವ್ರ ಕೆಲಸ ಏನು? ಆಸ್ಪತ್ರೆಲಿರೋ ಪೇಷಂಟ್ಗೆ ಆರೈಕೆ ಮಾಡೋ ಅಂತದ್ದು. ಅಂದ್ರೆ ಇವು ಅಷ್ಟೇ, ಇಲ್ಲೂ ಸಹ ಆಗ್ತಾನೆ ಹುಟ್ಟಿರೋ ಅಂತ ನೊಣ ಏನಿರ್ತವೆ ಅವೆಲ್ಲವೂ ಸಹ ಆ ಒಂದು ಕಣದಿಂದ ಹೊರಗಡೆ ಬಂದಾದ್ಮೇಲೆ ಸೊ ಆ ಕಣಗಳನ್ನ ಮತ್ತೆ ರಾಣಿ ಹೋಗಿ ಮೊಟ್ಟೆ ಇಡ್ಬೇಕಲ್ಲ, ಅಲ್ಲಿ ಕಣಗಳನ್ನ ಶುಚಿ ಮಾಡೋ ಅಂತದ್ದು ಇರ್ಬೋದು. ಸೊ ಮತ್ತೆ ಆ ತಂದಿರೋಂಥ ಆಹಾರ ಹೊರಗಡೆಯಿಂದ ಆಹಾರ ತರ್ತವಲ್ಲ ಅವನ್ನ ನೀಟಾಗಿ ಆ ಕಣಗಳಲ್ಲಿ ಪ್ಯಾಕ್ ಮಾಡೋ ಅಂತದ್ದು ಇರ್ಬೋದು. ಸೊ ಮತ್ತೆ ರಾಣಿ ನೊಣ ಏನಿದೆಯಲ್ಲ, ರಾಣಿ ನೊಣ ಯಾವುದೇ ಕಾರಣಕ್ಕೂ ಆಹಾರ ನೇರವಾಗಿ ಹೋಗಿ ಸೇವಿಸಲ್ಲ. ಬೇರೆ ನೊಣ ಬಾಯಲ್ಲಿ ಅದ್ ತಗೊಂಡು ಆ ಟಂಗಿಂದ ಅದ್ರ ಬಾಯಿಯಿಂದ ಇನ್ನೊಂದು ಅದ್ರ ಬಾಯಿಗೆ ಇಟ್ಬೇಕು, ತಿನ್ಸ್ಬೇಕು. ಅದಾದ್ಮೇಲೆ ಫೊರಜಿಂಗ್ ಬೀಸ್ ಅಂತ ಹೇಳ್ತೀವಿ, ಅಂದ್ರೆ ಆಹಾರ ತರ್ಲಿಕ್ಕೆ ಹೊರಗಡೆ ಹೋಗೋ ಅಂತ ನೊಣಗಳು ಹೊರಗ ಹೊರಗಡೆ ಹೋಗಿ ಆಹಾರ ತಗೊಂಡು ಮತ್ತೆ ಇಲ್ಲಿ ಗೂಡಿಗೆ ಬಂದು ಅಲ್ಲಿ ಆ, ತಂದಿದೆ ಹಿಂಗ್ ಆಗ್ತವೆ. ಈಗ ಅನ್ಲೋಡ್ ಮಾಡ್ಬೇಕಾದ್ರೆ ಗಾಡಿಯಿಂದ ಏನ್ ಮಾಡ್ತಾರೆ, ತಂದು ತಂದು ಅಲ್ಲಿ ಎಸ್ತೋಗ್ತಾರೆ. ಅಲ್ಲೊಬ್ರು ನಿಂತಿರ್ತಾರಲ್ಲ ಜೋಡಿಸ್ಕೊಳಕ್ ನೀಟಾಗಿ, ಹಂಗೆ ತರೋದ್ ಬೇರೆ ಇರ್ತಾರೆ, ಅಲ್ಲಿ ಜೋಡಿಸ್ಕೊಳ್ಳೋ ಬೇರೆ ಇರ್ತವೆ.
ಆಯ್ತಾ? ಅದಲ್ದಿರ ಮತ್ತೆ ಸ್ಕೌಟ್ ಬೀಸ್ ಅಂತ ಹೇಳ್ತೀವಿ ಅಥವಾ ಗಾರ್ಡ್ ಬೀಸ್ ಅಂದ್ರೆ ಕುಟುಂಬವನ್ನ ಕಾಯುವಂಥದ್ದು. ಒಂದು ಜೇನು ಕುಟುಂಬ ಇದೆ ಅಂತ ಹೇಳಿದ್ರೆ ಎಲ್ಲವೂ ಸಹ ನಿಮ್ಗೆ ಚುಚ್ಲಿಕ್ಕೆ ಹೋಗೋದಿಲ್ಲ. ಸ್ಕೌಟ್ ಬೀಸ್ ಅಂತ ಹೇಳ್ತೀವಿ, ಆಯ್ತಾ? ಅವು ಯಾರಾದ್ರೂ ಬಂದು ಶತ್ರುಗಳು ಏನಾದ್ರೂ ಬಂದ್ರೆ ಅದನ್ನ ಅಟ್ಯಾಕ್ ಮಾಡ್ಲಿಕ್ಕೆ, ಚುಚ್ಚಲಿಕ್ಕೆ ಅವು ಕಾಯ್ಕೊಂಡು ಈಗ ರೆಕ್ಕೆ ಎತ್ಕೊಂಡು ಸೈನಿಕರ ತರ ಸೇಮ್. ಈಗ ನಮ್ ದೇಶ ಅಂದ್ರೆ ನಾವ್ ಹೆಂಗ್ ಒಂದು ವ್ಯವಸ್ಥೆ ಮಾಡ್ಕೊಂಡಿದೀವಲ್ವಾ, ಅದೇ ರೀತಿ ಇವು ಸಹ ಇದಾವೆ. ಅವನ್ನ ಕಾಯೋ ಅಂತದ್ದು, ಕುಟುಂಬವನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತೇಳಿ ಅವು ಇರ್ತವೆ. ಸೊ ಈ ತರ ಕೆಲ್ಸಗಳನ್ನ ಅವು ಹಂಚ್ಕೊಂಡಿರ್ತವೆ. ಇದು ಕುಟುಂಬ ಇದೆ, ಇದನ್ನ ಎಲ್ಲೇ ತಗೊಂಡೋಗಿ ಎಲ್ಲೇ ತಗೊಂಡೋಗಿ ಇಟ್ಕೊಂಡ್ರು ನೀವು ಇಲ್ಲಿಂದ ನಿಮ್ ಮನೆಗ್ ತಗೊಂಡೋಗಿ ಇಟ್ಕೊಂಡ್ರು ಸಾಕ್ಬೋದು. ಅಥವಾ ಎಲ್ಲ ಉತ್ತದಲ್ಲೋ ಮರದ ಪಟ್ರಲ್ಲೇ ಇರ್ತದೆ, ಬಾಕ್ಸ್ ತಗೊಂಡೋಗಿ ಇಟ್ಕೊ ಹಿಡ್ದ್ಬಿಟ್ಟು ತಂದು ಬಾಕ್ಸ್ ಹಾಕೊಂಡು ಸಾಕ್ಬೋದು. ನೀವ್ ಎಲ್ಲಿ ತಗೊಂಡು ಇಟ್ಕೊಂತೀರೋ ಅಲ್ಲೇ ಅದು ವಾಸ. ಯಾವ ರೀತಿ ಇದು ವರ್ಕ್ ಆಗ್ತದೆ ಅಂತ ಹೇಳಿದ್ರೆ, ಇದೇ ಗೂಡಿಗೆ ನೋಡಿ ನೂರ್ ಕುಟುಂಬ ಇರ್ಬೋದು. ಸೊ ಇದೇ ಜೇನುನೊಣ ಇದೇ ಕುಟುಂಬಕ್ಕೆ ಯಾಕೆ ಬರ್ತದೆ ಅಂತ ನೀವು ಕೇಳಿದ್ದಲ್ವಾ? ಸೊ ರಾಣಿ ನೊಣ ಏನ್ ನಿಮಗೆ ತೋರಿಸ್ದೆ, ಆ ರಾಣಿ ನೊಣದ್ದು ಒಂದು ಸ್ಮೆಲ್ ಇರ್ತದೆ. ಹಾ, ಆಗೇನಾಗ್ತದೆ, ಆ ರಾಣಿ ನೊಣದ ಸ್ಮೆಲ್ ಇರೋದ್ರಿಂದ ಮತ್ತೆ ಇವು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೋಗೋದ್ಕಿಂತ ಮುಂಚಿತವಾಗಿ ನನ್ ಜಾಗ ಯಾವ್ದು, ನನ್ ಮನೆ ಯಾವ್ದು ಅಂತ ಸುತ್ತು ಎಲ್ಲ ನೋಡಿ ಹೋಗ್ಬೇಕಾದ್ರೆ ಆ ದಾರಿನೂ ನೋಡ್ಕೊಂಡು ಹೋಗಿರ್ತದೆ, ಬರ್ಬೇಕಾದ್ರೆ ಅದೇ ದಾರಿಯಲ್ಲಿ ಅದು ವಾಪಸ್ ಬರ್ತದೆ. ಮತ್ತೆ ಆ ಒಂದು ರಾಣಿ ನೊಣ ಏನ್ ಮಾಡ್ತದೆ, ಒಂದು ಫೆರಮೋನ್ ರಿಲೀಸ್ ಮಾಡ್ತದೆ, ಓಡರ್. ಆ ಓಡರ್ ಬೇಸಿಸ್ ಮೇಲೇನೆ, ಆ ವಾಸನೆ ಮೇಲೇನೆ ಇವೆಲ್ಲ ಕುಟುಂಬವೆಲ್ಲವೂ ಸಹ ಕೆಲಸ ಮಾಡೋ ಅಂತದ್ದು. ಸೊ ಈಗ ನೂರ್ ಕುರಿ ಇದ್ರೂ ಅದೇ ಮರಿಗೆ ಹಾಲು ಕುಡಿಸ್ತದಲ್ಲ, because of odour, ಅದೇ ಸ್ಮೆಲ್ಲು. ಸೊ ಆ ತರ ನಾವು ಅದ್ರದ್ದು ಕೆಲಸ ಮಾಡೋದು. ಅದನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಎತ್ಕೊಂಡು ಹೋಗ್ಬೋದೇ ವಿನಃ ಏನೇ ನೀವು ಜೇನು ಪೆಟ್ಟಿಗೆ ಹತ್ರ ಕೆಲಸ ಮಾಡೋದಿದ್ರೆ ಅದನ್ನ ಬೆಳಕಿರೋ ಹಾಗೆ ಮಾಡ್ಬೇಕು. ಮತ್ತೆ ನೀವು ಸಂಜೆ ಎಲ್ಲ ಕತ್ಲಾದ್ಮೇಲೆಲ್ಲ ಪೆಟ್ಟಿಗೆ ಎಲ್ಲ ಓಪನ್ ಮಾಡೋದು ಅವೆಲ್ಲ ಮಾಡಬಾರ್ದು, ಮಳೆ ಬರುವಾಗ ಮಾಡಬಾರ್ದು. ಸೊ ಯಾಕೆಂದ್ರೆ ಗೂಡು ಅಷ್ಟೇ ಟೆಂಪರೇಚರ್ ಮೇಂಟೈನ್ ಮಾಡ್ತಿರ್ತದೆ. ಸೊ ಮಳೆ ಬಂದ್ ಮೂವತ್ತು ತರ್ಟಿಯಿಂದ ತರ್ಟಿ ಟೂ ಡಿಗ್ರಿ ಟೆಂಪರೇಚರ್ ಇರ್ತದೆ ಯಾವ ಟೈಮನ್ನ ಆಗ್ಲಿ. ಯಾಕೆಂದ್ರೆ ಆ ಜೇನುನೊಣ ಏನು ರಾಣಿ ನೊಣ ಮೊಟ್ಟೆ ಇಟ್ಟಿರುತ್ತೆ, ಮರಿ ಆಗ್ತಾ ಇರ್ತಲ್ಲ. ಸೊ ಅದು ಮರಿ ಹುಳ ಒಡೆದು ಮೊಟ್ಟೆ ಒಡೆದು ಆ ಮರಿ ಹುಳ ಆಗಿ ಮರಿ ಹೊರಗಡೆ ಬರ್ಬೇಕಂದ್ರೆ ಸದಾ ಅದ್ರಲ್ಲಿ ಮೂವತ್ತರಿಂದ ಮೂವತ್ತೆರಡು ಡಿಗ್ರಿ ಟೆಂಪರೇಚರ್ ಮೇಂಟೈನ್ ಮಾಡಿದ್ರೆ ಮಾತ್ರ ಮರಿ ಹುಳುಗಳು ಹುಟ್ಟಂತದ್ದು. ಕೋಳಿ ಕಾವು ಕೊಡುತ್ತಲ್ಲ, ಕಾವು ಕೊಟ್ರೆ ಮಾತ್ರನೇ ಅದು ಮರಿ ಬರೋದು ಹೊರಗಡೆಗೆ ಅಲ್ವಾ? ಸೊ ಅದೇ ರೀತಿ ಇದ್ರಲ್ಲೂ ಸಹ ಅದು ಟೆಂಪರೇಚರ್ ಮೇಂಟೈನ್ ಮಾಡ್ತಾ ಇರ್ತದೆ. ಚಳಿಗಾಲದಲ್ಲಿ ನೀವು ನೋಡಿರ್ಬೋದು, ಒಂದು ಇಪ್ಪತ್ತಕ್ಕೆ ಹೋಗ್ಬಿಡ್ತದೆ. ಇಪ್ಪತ್ತಕ್ಕೆ ಹೋದ್ರು ಗೂಡೊಳಗಡೆ ಮೂವತ್ತೇ ಇರ್ಬೇಕು, ಇಲ್ಲ ಮೂವತ್ತೆರಡು ಇರ್ಬೇಕು. ಬೇಸಿಗೆಯಲ್ಲೂ ಅಷ್ಟೇ ಮೂವತ್ತಾರಕ್ಕೆ ಹೋಗಿರ್ತದೆ, ಅವಾಗೂ ಮೂವತ್ತೇ ಇರ್ಬೇಕು. ಇಲ್ಲ ಮೂವತ್ತಾರಕ್ಕೆ ಹೋದ್ರೆ ಎಲ್ಲ ಕರ್ಗೋಗ್ತದೆ. ಸೊ ಅವು ಸಹ ಅದನ್ನ ನಿರ್ವಹಣೆ ಮಾಡ್ಕೊಳ್ಳುತ್ತೆ. ಬೇಸಿಗೆ ಕಾಲದಲ್ಲಿ ನೀರು ತಂದು ಸಿಂಪಡಣೆ ಮಾಡಿ, ಆ ಮತ್ತೆ ಕೂತ್ಕೊಂಡು ಫ್ಯಾನಿಂಗ್ ಮಾಡ್ತವೆ, ಆ ರೆಕ್ಕೆಯಲ್ಲಿ ಫ್ಯಾನಿಂಗ್ ಮಾಡ್ತದೆ. ಸೊ ಫ್ಯಾನಿಂಗ್ ಮಾಡಿ ಅದು ಇದನ್ನ ಟೆಂಪರೇಚರ್ನ ಅಲ್ಲಿ ಮೇಂಟೈನ್ ಮಾಡುತ್ತೆ.
ಸೊ ಈ ರೀತಿ ತಾ- ಚಳಿಗಾಲದಲ್ಲೂ ಅಷ್ಟೇನೆ. ಚಳಿಗಾಲದಲ್ಲಿ ಏನಾಗ್ತದೆ, ಸೊ ಎಲ್ಲ ಆಚೆ ಹೋಗ್ದಂಗೆ ಚಳಿ ಇರೋವರೆಗುನು ಸಹ, ಟೆಂಪರೇಚರ್ ರೈಸ್ ಆಗೋವರೆಗುನು, ಒಂದು ಒಂಬತ್ತು ಎಂಟು ಗಂಟೆ ಆಗೋವರೆಗೂ ಏನ್ ಮಾಡ್ತದೆ, ಚೆನ್ನಾಗಿ ಬೆಚ್ಚಗೆ ಅದಕ್ಕೆ ಬೆಚ್ಚಡಿ ಕೊಡ್ತವೆ. ಕೂತ್ಕೊಂಡು ಗುಂಪಾಗಿ ಕೂತು, ಸೊ ಗುಂಪಾಗಿ ಕೂತಾಗ ಏನಾಗ್ತದೆ, ಉಸಿರಾಡಕ್ಕಾಗಲ್ಲ, ಟೆಂಪರೇಚರ್ ಹೀಟ್ ಆಗ್ತದೆ, ರೈಸ್ ಆಗ್ತದೆ ಅವಾಗ. ಸೊ ಎಲ್ಲವೂ ಸೆಲ್ಫ್ ಅವೇ ಮಾಡ್ಕೊಳ್ತವೆ. ನಾವೇ ಇನ್ನೂ ಅಷ್ಟೊಂದು ಎಲ್ಲಾನು ಅವಶ್ಯಕತೆ ಇದ್ರು ನಮ್ಗೆ ಅಲ್ಲ, ಎಲ್ಲಾನು ತೆಗಿಯೋ ಹಾಗಿಲ್ಲ. ಇದಕ್ಕೆ ಇನ್ನೊಂದು ಸೂಪರ್ ಚೇಂಬರ್ ಅಂತ ಬರ್ತದೆ. ಸೊ ಆ ಸೂಪರ್ ಚೇಂಬರ್ ಅಂದ್ರೆ ಜೇನುತುಪ್ಪ ಸಂಗ್ರಹಣಾ ಕೋಣೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಇನ್ನೊಂದ್ ಚೇಂಬರ್ ಮುಚ್ಚಳ ತಗೊಂಡ್ಬಿಟ್ಟು ಇನ್ನೊಂದ್ ಚೇಂಬರ್ ಇಡ್ತೀವಿ, ಅದರಲ್ಲಿ ಜೇನುತುಪ್ಪವನ್ನ ಕಟ್ಟುತ್ತೆ. ಸೊ ಅದ್ರಲ್ಲಿ ಕಟ್ಟುವಂತ ಜೇನುತುಪ್ಪನ ಮಾತ್ರ ನಾವು ತಗೊಳ್ಬೇಕು. ಇದ್ರಲ್ಲಿ ಎಷ್ಟೇ ಜೇನುತುಪ್ಪ ಇದ್ರೂ ಸಹ ಆ ಮರಿ ಹುಳುಗಳು ತಿನ್ಸ್ಲಿಕ್ಕೆ ಮಾತ್ರ ಮಾಡಿಕೊಂಡಿರುತ್ತೆ.